ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಮ್ಮ Health Tips in Kannada YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾವು ಮಾತನಾಡುತ್ತಾ ಇರುವಂತಹ ವಿಷಯ ಲವಂಗದ ಬಗ್ಗೆ. ಲವಂಗ ಆರೋಗ್ಯಕ್ಕೆ ಒಳ್ಳೆಯದು, ಆದರೆ ಖಾಲಿ ಹೊಟ್ಟೆಯಲ್ಲಿ ಯಾರು ಈ ಲವಂಗವನ್ನು ಸೇವನೆ ಮಾಡುವುದನ್ನು ತಪ್ಪಿಸಬೇಕು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ವಿಡಿಯೋಕ್ಕೊಂದು ಲೈಕ್ ನೀಡಿ ಮತ್ತು ನೀವೇನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮರೆಯದೆ ಸಬ್ಸ್ಕ್ರೈಬ್ ಆಗಿ. ಲವಂಗ ಒಂದು ಸುಗಂಧದ ದ್ರವ್ಯ. ಇದು ಆ್ಯಂಟಿ ಆಕ್ಸಿಡೆಂಟ್ಗಳಿಂದ ಸಮೃದ್ಧವಾಗಿದೆ. ಇದು ಹಲ್ಲು ನೋವು, ಜೀರ್ಣಕ್ರಿಯೆ ಸಮಸ್ಯೆ ಮತ್ತು ಉರಿಯೂತಕ್ಕೆ ಒಳ್ಳೆಯದು. ಆದರೆ ಖಾಲಿ ಹೊಟ್ಟೆಯಲ್ಲಿ ಇದನ್ನು ತಿನ್ನುವುದು ಕೆಲವರಿಗೆ ತೊಂದರೆಯಾಗಬಹುದು. ಅದರಲ್ಲೂ ವಿಶೇಷವಾಗಿ ಗರ್ಭಿಣಿಯರು ಖಾಲಿ ಹೊಟ್ಟೆಯಲ್ಲಿ ಲವಂಗವನ್ನು ಸೇವನೆ ಮಾಡಬಾರದು. ಯಾಕಂದರೆ ಲವಂಗ ಉಷ್ಣತೆ ಉಂಟು ಮಾಡಬಹುದು, ಇದರಿಂದ ಗರ್ಭಕೋಶದಲ್ಲಿ ತೊಂದರೆ ಉಂಟಾಗಬಹುದು. ಹಾಗಾಗಿ ಗರ್ಭಿಣಿಯರು ಖಾಲಿ ಹೊಟ್ಟೆಯಲ್ಲಿ ಲವಂಗವನ್ನು ಸೇವನೆ ಮಾಡುವುದನ್ನು ತಪ್ಪಿಸಬೇಕು. ಇನ್ನು ಅಲರ್ಜಿ ಇರುವವರು, ಕೆಲವರಿಗೆ ಲವಂಗ ತಿಂದ ನಂತರ ತ್ವಚೆಯಲ್ಲಿ ತುರಿಕೆ ಅಥವಾ ಉಸಿರಾಟದ ತೊಂದರೆ ಉಂಟಾಗಬಹುದು. ಅಂಥವರು ಕೂಡ ಖಾಲಿ ಹೊಟ್ಟೆಯಲ್ಲಿ ಲವಂಗವನ್ನು ಸೇವನೆ ಮಾಡಬಾರದು. ಇನ್ನು ಯಾರಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರುತ್ತದೆ ಅಂಥವರು ಕೂಡ ಖಾಲಿ ಹೊಟ್ಟೆಯಲ್ಲಿ ಲವಂಗವನ್ನು ಸೇವನೆ ಮಾಡಬಾರದು. ಯಾಕಂದರೆ ಲವಂಗವನ್ನು ಸೇವನೆ ಮಾಡಿದರೆ ಎದೆಯಲ್ಲಿ ಉರಿ ಹೆಚ್ಚಾಗಬಹುದು. ಇನ್ನು ರಕ್ತದ ಒತ್ತಡ ಸಮಸ್ಯೆ ಇದ್ದವರು ಕೂಡ ಖಾಲಿ ಹೊಟ್ಟೆಯಲ್ಲಿ ಲವಂಗವನ್ನು ಸೇವನೆ ಮಾಡಬಾರದು. ಈ ಲವಂಗ ರಕ್ತದ ಒತ್ತಡವನ್ನು ಕಡಿಮೆ ಮಾಡಬಹುದು. ಆದ್ದರಿಂದ ಕಡಿಮೆ ರಕ್ತದ ಒತ್ತಡ ಇರುವವರು ಸ್ವಲ್ಪ ಹುಷಾರಾಗಿರಬೇಕಾಗುತ್ತದೆ. ಇನ್ನು ಚಿಕ್ಕ ಮಕ್ಕಳು ಕೂಡ ಈ ಖಾಲಿ ಹೊಟ್ಟೆಯಲ್ಲಿ ಈ ಲವಂಗವನ್ನು ಸೇವನೆ ಮಾಡಬಾರದು. ಯಾಕಂದರೆ ಮಕ್ಕಳ ಹೊಟ್ಟೆ ಸೂಕ್ಷ್ಮವಾಗಿರುತ್ತದೆ. ಆದ್ದರಿಂದ ಖಾಲಿ ಹೊಟ್ಟೆಯಲ್ಲಿ ಲವಂಗವನ್ನು ಸೇವನೆ ಮಾಡಬೇಡಿ. ಇನ್ನು ಯಾರ ದೇಹ ಅತಿಯಾಗಿ ಉಷ್ಣತೆ ಇರುತ್ತದೆ ಅಂಥವರು ಕೂಡ ಈ ಲವಂಗವನ್ನು ಸೇವನೆ ಮಾಡಬಾರದು. ಅದರಲ್ಲೂ ವಿಶೇಷವಾಗಿ ಈ ಬೇಸಿಗೆ ಕಾಲದಲ್ಲಿ ಯಾರ ದೇಹ ಉಷ್ಣತೆಯಿಂದ ಇರುತ್ತದೆ ಅಂಥವರು ಲವಂಗ ಸೇವನೆ ಮಾಡೋದ್ರಿಂದ ಇನ್ನೂ ಹಲವಾರು ರೀತಿಯಾದಂತಹ ತೊಂದರೆಗಳಾಗಬಹುದು. ಹಾಗಾಗಿ ಬೇಸಿಗೆ ಕಾಲದಲ್ಲಿ ಯಾರ ಬಾಡಿ ಹೀಟ್ ಇರುತ್ತದೆ ಅಂಥವರು ಈ ಲವಂಗವನ್ನು ಸೇವನೆ ಮಾಡಬೇಡಿ. ಮತ್ತು ಯಾರಿಗೆ ಪೈಲ್ಸ್ ಇರುತ್ತದೆ ಅಂಥವರು ಕೂಡ ಈ ಲವಂಗವನ್ನು ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಬಾರದು. ಯಾಕಂದರೆ ಈ ಲವಂಗವನ್ನು ಸೇವನೆ ಮಾಡೋದ್ರಿಂದ ಬಾಡಿ ಹೀಟ್ ಆಗುವ ಚಾನ್ಸಸ್ ಜಾಸ್ತಿ ಇರುತ್ತದೆ. ಹಾಗಾಗಿ ಪೈಲ್ಸ್ ಸಮಸ್ಯೆ ಇದ್ದವರು ಕೂಡ ಈ ಲವಂಗ ಸೇವನೆ ಮಾಡುವುದನ್ನು ತಪ್ಪಿಸಬೇಕು. ಇನ್ನು ಈ ಲವಂಗವನ್ನು ಯಾವ ರೀತಿಯಾಗಿ ಬಳಕೆ ಮಾಡಬಹುದು ಅಂತ ನೋಡೋದಾದರೆ, ನೀವು ಇದನ್ನು ಆಹಾರದೊಂದಿಗೆ ಬಳಕೆ ಮಾಡಬಹುದು ಅಥವಾ ಚಹಾದಲ್ಲಿ ಬಳಕೆ ಮಾಡಬಹುದು ಅಥವಾ ಎಲೆ ಅಡಿಕೆಯಲ್ಲಿ ಹಾಕಿಕೊಂಡು ಕೂಡ ಸೇವನೆ ಮಾಡಬಹುದು. ದಿನಕ್ಕೆ 1 ಅಥವಾ 2 ಲವಂಗ ಸೇವನೆ ಸಾಕು, ಅತಿಯಾದ ಸೇವನೆ ಮಾಡಬೇಡಿ. ಹಾಗೂ ನೀವೇನಾದರೂ ಯಾವುದಾದರೂ ಔಷಧಿಗಳನ್ನು ತೆಗೆದುಕೊಳ್ಳುತ್ತಾ ಇದ್ದರೆ ವೈದ್ಯರ ಸಲಹೆಯನ್ನು ಪಡೆದುಕೊಂಡು ನಂತರ ಇದನ್ನು ಸೇವನೆ ಮಾಡುವುದು ಒಳ್ಳೆಯದು. ವಿಡಿಯೋ ಇಷ್ಟವಾದರೆ ವಿಡಿಯೋಕ್ಕೊಂದು ಲೈಕ್ ನೀಡಿ ಮತ್ತು ಈ ವಿಡಿಯೋನು ನಿಮ್ಮ ಸ್ನೇಹಿತರಿಗೂ ಕೂಡ ವಾಟ್ಸಪ್ ಗ್ರೂಪಿನಲ್ಲಿ ಶೇರ್ ಮಾಡಿ.